ಚಿತ್ರದುರ್ಗ ಜಿಲ್ಲೆಯ ರೈಲ್ವೆ ನಿಲ್ದಾಣದಲ್ಲಿ ಕೇಂದ್ರ ಸರ್ಕಾರದ ಅಮೃತ ಯೋಜನೆಯಡಿ ನಡೆಯುತ್ತಿರುವ ಕಾಮಗಾರಿಯನ್ನು ನಿನ್ನೆ ಸಂಸದ ಗೋವಿಂದ ಕಾರಜೋಳ ಪರಿಶೀಲಿಸಿದರು.
narendra modi ಸರ್ಕಾರ ತಯಾರಿದೆ ಅಂತ ಮಾಡಿದ್ದೀನಿ.
ಬಳಿಕ ಅವರು ಅಮೃತ ಯೋಜನೆಯಡಿ ಪುನರ್ ಅಭಿವೃದ್ಧಿಪಡಿಸಲಾಗುತ್ತಿರುವ ನಿಲ್ದಾಣವನ್ನು ಶೀಘ್ರ ಪೂರ್ಣಗೊಳಿಸಿ ಈ ವರ್ಷದ ಅಂತ್ಯದೊಳಗೆ ಉದ್ಘಾಟನೆಗೆ ಅವಕಾಶ ಮಾಡಿಕೊಡಬೇಕೆಂದು ಗುತ್ತಿಗೆದಾರರಿಗೆ ನಿರ್ದೇಶಿಸಲಾಗಿದೆ.
ಮತ್ತೆ
ರೈಲ್ವೆ ಡಬ್ಲಿಂಗ್ ಯೋಜನೆಯಿಂದ ಜಿಲ್ಲೆಯ ಚಿಕ್ಕಜಾಜೂರು, ಮೊಳಕಾಲ್ಮೂರು ಸೇರಿದಂತೆ ಬಳ್ಳಾರಿ ಭಾಗದ ಜನರಿಗೆ ವ್ಯಾಪಾರ ವಹಿವಾಟು ನಡೆಸಲು ಸಹಕಾರಿಯಾಗಲಿದೆ. ರೈತರ ಬೆಳೆಗಳಿಗೆ ಮಾರುಕಟ್ಟೆ ಸೌಲಭ್ಯ ಹಾಗೂ ಉದ್ಯೋಗಾವಕಾಶಗಳು ಸೃಷ್ಟಿಯಾಗಲಿವೆ ಎಂದು ಹೇಳಿದರು. ನೆನೆಗುದಿಗೆ ಬಿದ್ದಿದ್ದ ಪಾವಗಡ ಮಡಕಶಿರ ಬ್ರಾಡ್ಗೇಜ್ ಕಾಮಗಾರಿಗೆ ಕೇಂದ್ರ ಸರ್ಕಾರ 265 ಕೋಟಿ ರೂಪಾಯಿ ಮಂಜೂರು ಮಾಡಿದೆ ಎಂದು ಮಾಹಿತಿ ನೀಡಿದರು.
ಇವತ್ತು ನಮ್ಮಲ್ಲಿ ಬಂದಿದೆ, ಅದರ ಸದುಪಯೋಗ ಆದಷ್ಟು ಬೇಗನೆ ಆಗಬೇಕು ಅಂತ ಅನ್ನೋ ಇಚ್ಛೆಯನ್ನು ವ್ಯಕ್ತ ಮಾಡಿ ನಾವು ರಾಜ್ಯ ಸರ್ಕಾರಕ್ಕೆ ಪದೇ ಪದೇ ವಿನಂತಿಯನ್ನು ಮಾಡ್ತಾ ಇದ್ದೀವಿ.